ನಮಸ್ಕಾರ ಆತ್ಮಿಕರೇ, Media House Kannada ಗೆ ಸ್ವಾಗತ. Bigg boss ಮುಗಿಯೋದಕ್ಕೆ ಇನ್ನೇನು 2 ವಾರ ಮಾತ್ರ ಬಾಕಿ ಇದೆ. ಜನವರಿ 26 ಅಂದರೆ ಗಣರಾಜ್ಯೋತ್ಸವ ದಿನ Bigg boss ಫಿನಾಲೆ ಅದ್ಧೂರಿಯಾಗಿ ನಡೆಯಲಿದೆ. ಹೀಗಾಗಿಯೇ Bigg boss ಆಟ ದಿನೇ ದಿನೇ ರಂಗೇರ್ತಿರೋದು. Bigg boss ಆಟಗಳು ಸಹ ಸಿಕ್ಕಾಪಟ್ಟೆ ಟಫ್ ಆಗ್ತಿರೋದು. ಈ ವಾರ ಮುಗದೇ ಹೋಯಿತು, ಮುಂದಿನ ವಾರದೊಳಗೆ ಬಹುತೇಕರು ಖಾಲಿಯಾಗ್ತಾರೆ. ಕೊನೆ ವಾರದಲ್ಲಿ Bigg boss ಮನೆಯಲ್ಲಿರೋದು ಕೇವಲ 5 ಮಂದಿ ಮಾತ್ರ. ಹೀಗಾಗಿ ಇನ್ನೊಂದು ವಾರದೊಳಗೆ ಒಟ್ಟು 4 ಜನರನ್ನ ಮನೆಯಿಂದ ಹೊರಗೆ ಕಳಿಸಬೇಕಿದೆ. ಇದೇ ಕಾರಣಕ್ಕೆ ಈ ವಾರ ಮಹಾ elimination ಆಗಿರೋದು. ಅದರಲ್ಲೂ ಕೂಡ ಒಂದಿನ ಮುಂಚೆ elimination ನಡೆದು ಹೋಗಿದೆ. Bigg boss ಇತಿಹಾಸದಲ್ಲಿ ಎಂದೆಂದೂ ಆಗದ elimination ಪ್ರಕ್ರಿಯೆ ಈ ಬಾರಿಯಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕೆರೆ, Bigg boss ಮುಗಿತಾ ಬರ್ತಿದ್ದಂತೆ ಆಟದ ಗತಿ ಬದಲಾಗ್ತಾ ಇದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದವರೆಲ್ಲ ಈಗ ವೈಲೆಂಟ್ ಆಗ್ತಿದ್ದಾರೆ. ಟಾಸ್ಕ್ ಆಡೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದವರೆಲ್ಲ ಈಗ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಕೊನೆ ವಾರ ಅಂತಾನೋ ಅಥವಾ ಈಗಲೂ ಟಾಸ್ಕ್ ಆಡದೇ ಇದ್ರೆ ಮನೆಗೆ ಹೋಗೋದು ಖಾಯಂ ಅನ್ನೋದು ಅರ್ಥ ಆಯ್ತೋ ಗೊತ್ತಿಲ್ಲ. ಪ್ರತಿಯೊಬ್ಬರೂ ಕೂಡ ಮೈಚಳಿ ಬಿಟ್ಟು ಆಟಕ್ಕಿಳಿದಿದ್ದಾರೆ. ಅದೇನೇ ಆದ್ರೂ ಸರಿ ನಾನು ಗೆಲ್ಲಬಲ್ಲೆ ಅನ್ನೋದನ್ನ ಪ್ರೂವ್ ಮಾಡ್ತಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮೋಕ್ಷಿತಾ ಹಾಗೂ ಚೈತ್ರ. ಇವರಿಬ್ರು ಇಡೀ 100 ದಿನದಲ್ಲಿ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಏನೂ ಮಾಡಲೇ ಇಲ್ಲ. ನಾನ್ ಸಹ ಫಿಸಿಕಲ್ ಟಾಸ್ಕ್ ಆಡಬಲ್ಲೆ ಅನ್ನೋದನ್ನ ಯಾವತ್ತೂ ತೋರಿಸ್ಕೊಡ್ಲಿಲ್ಲ. ಗುಂಪಲ್ಲಿ ಗೋವಿಂದ ಆಗಿದ್ದೇ ಹೆಚ್ಚು. ಅದರಲ್ಲೂ ಮೈಚಳಿ ಬಿಟ್ಟು ಆಡಿದ್ದು ತುಂಬಾ ಕಮ್ಮಿ. ಆದ್ರೆ ಈ ವಾರ ಸಿಕ್ಕಾಪಟ್ಟೆ ಅದ್ಭುತವಾಗಿ ಆಡಿದ್ದಾರೆ. ಚೈತ್ರ ಎಲ್ಲ ಟಾಸ್ಕ್ನಲ್ಲೂ ತಮ್ಮ ಇನ್ವಾಲ್ವ್ಮೆಂಟ್ ತೋರಿಸ್ತಿದ್ರು. ಚೆಂಡ ಆರಿಸ್ಕೊಳ್ಳೋ ಟಾಸ್ಕ್ ಆಗಿರಬಹುದು, ಬಾಟಲಿಯಲ್ಲಿ ನೀರು ಹಿಡ್ಕೊಳ್ಳೋ ಟಾಸ್ಕ್ ಆಗಿರಬಹುದು, ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಆದ್ರೆ ಏನ್ ಮಾಡೋದು, ತಮ್ಮ ತಂಡದವರೇ ಮಾಡಿದ ಕುತಂತ್ರದ ಆಟಕ್ಕೆ ಚೈತ್ರ ಬಲಿಯಾಗಿ ಹೋದ್ರು. ಇನ್ನು ಮೋಕ್ಷಿತಾ ವಿಷಯಕ್ಕೆ ಬರೋದಾದ್ರೆ ಈ ವಾರ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಎಲ್ಲ ಟಾಸ್ಕ್ನಲ್ಲೂ ಅದ್ಭುತವಾಗಿ ಆಡಿದ್ದಾರೆ. ಆದ್ರೆ ಒಂದು ಕೊರತೆ ಇನ್ನೂ ಕಾಡ್ತಾ ಇದೆ. ಗೆದ್ರೂ ಓಕೆ, ಸೋತ್ರೂ ಓಕೆ, ಒಟ್ನಲ್ಲಿ ಟಾಸ್ಕ್ ಆಡಬೇಕು ಅಷ್ಟೇ. ಬಿಗ್ ಬಾಸ್ನವರು ಟಾಸ್ಕ್ ಕೊಟ್ಟಿದ್ದಾರೆ, ನಾನು ಟಾಸ್ಕ್ ಮಾಡ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಆಟ ಆಡ್ತಿದ್ದಾರೆ. ಅದೇನಾದರೂ ಸರಿ ನಾನು ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಆಟ ಆಡಿದ್ದು ತುಂಬಾ ಕಮ್ಮಿ ಆತ್ಮಿಕೆರೆ. ಇನ್ನುಳಿದಂತೆ ಎಲ್ಲರ ಪರ್ಫಾರ್ಮೆನ್ಸ್ ಅದ್ಭುತವಾಗೇ ಇತ್ತು. ಆದರೆ ಎಲ್ಲ ಕಡೆ ವೇಸ್ಟ್ ಅನ್ಸ್ಕೊಂಡಿದ್ದು ಗೌತಮಿ ಹಾಗೂ ಮಂಜು. ತಮ್ಮ ತಂಡದವರ ವಿರುದ್ಧವೇ ಕುತಂತ್ರದ ಆಟ ಆಡಿದ್ರು. ಗೆಳೆಯ ಗೆಳತಿಗಾಗಿ ನಂಬಿದವರನ್ನೇ ಕತ್ತುಕೊಯ್ಯೋ ಕೆಲಸ ಮಾಡಿದ್ರು. ಕೊನೆಗೆ ಆ ದೇವರೇ ಸರಿಯಾಗಿ ಪಾಠ ಕಲಿಸ್ದ. ಕರ್ಮ ರಿಟರ್ನ್ ಅನ್ನೋ ಹಾಗೆ ತಾವು ಮಾಡಿದ ಪಾಪ ತಮಗೆ ತಿರುಗಿಕೊಳ್ತು. ಟಿಕೆಟು ಫಿನಾಲೆ ಹೋಗೋದಿರ್ಲಿ, ಒಂದೇ ಒಂದು ಪಂದ್ಯವನ್ನು ಗೆಲ್ಲೋದಕ್ಕೆ ಆಗ್ಲಿಲ್ಲ. ಆದ್ರೆ ಏನ್ ಮಾಡೋದು ಹೇಳಿ, ಇಬ್ರು ಕೂಡ ಈ ವಾರ ಬಚಾವ್ ಆಗ್ತಾರೆ. elimination ಇಂದ ಇಬ್ರು ಪಾರಾಗಿದ್ದಾರೆ. ಹೀಗಾಗಿ ಈ ವಾರ ಬಚಾವಾಗೋದು ಗ್ಯಾರಂಟಿ. ಹಾಗಂತ ಫಿನಾಲೆಗೆ ಹೋಗ್ತಾರೆ ಅನ್ನೋದೆಲ್ಲ ಸುಳ್ಳು. ಇವತ್ತು ಹೋಗೋರು ಇನ್ 3-4 ದಿನ ಜಾಸ್ತಿ ಉಳ್ಕೋತಾರಷ್ಟೇ. ಆಮೇಲೆ ಗಂಟು ಮೂಟೆ ಕಟ್ಟೋದೆ, ಅದರಲ್ಲಿ ಡೌಟೇ ಇಲ್ಲ.
ಆತ್ಮೀಯರೇ, ಈ ವಾರ ತ್ರಿವಿಕ್ರಮ್, ಭವ್ಯ, ಮೋಕ್ಷಿತಾ, ಚೈತ್ರ ಹಾಗೂ ಧನ್ರಾಜ್ ನಾಮಿನೇಟ್ ಆಗಿದ್ದಾರೆ. ಈ ಐವರಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡಬೇಕಿರೋದು. ತ್ರಿವಿಕ್ರಮ್ ಅತ್ಯದ್ಭುತ ಪರ್ಫಾರ್ಮರ್. ಮೊದಲು ಟಿಕೆಟು ಫಿನಾಲೆಗೆ ಎಂಟ್ರಿ ಕೊಟ್ಟವರೇ ತ್ರಿವಿಕ್ರಮ್. ಆದರೆ ತಮ್ಮ ಶಕ್ತಿ ಹಾಗೂ ಬುದ್ಧಿಬಲದಿಂದ ಬಂದಿದ್ದಲ್ಲ, ತಮ್ಮ ಎದುರಾಳಿಗಳ ಗೊಂದಲದ ನಿರ್ಧಾರದಿಂದ ಕ್ಯಾಪ್ಟನ್ ರಜತ್ ಗೆಲ್ಸಿದ್ರು ಅನ್ನೋದು. ಹನುಮಂತನನ್ನ ಟಾರ್ಗೆಟ್ ಮಾಡಿ ತ್ರಿವಿಕ್ರಮ್ರನ್ನ ಗೆಲ್ಸಿದ್ದು ಎದ್ದು ಕಾಣ್ತಾ ಇತ್ತು. ಈ ವಾರ ತ್ರಿವಿಕ್ರಮ್ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಏನೂ ಮಾಡಲೇ ಇಲ್ಲ ಅನ್ನೋದಕ್ಕೆ ಚಾನ್ಸ್ ಸಿಕ್ಕಿಲ್ಲ. ಆದರೆ ಇಡೀ 100 ದಿನದ ಪರ್ಫಾರ್ಮೆನ್ಸ್ ನೋಡಿದ್ರೂ ಕೂಡ ತ್ರಿವಿಕ್ರಮ್ ಫೈನಲ್ಗೆ ಹೋಗೋ ಕಂಟೆಸ್ಟೆಂಟ್ ಅನ್ನಿಸ್ತಾರೆ. ಹೀಗಾಗಿ ಇವರು ಔಟ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಭವ್ಯ ಬಗ್ಗೆ ಮಾತನಾಡೋ ಹಾಗೆ ಇಲ್ಲ. ಏನ್ ಎನರ್ಜಿ, ಅದೇನ್ ಹುಮ್ಮಸ್ಸು, ನಿಜಕ್ಕೂ ಅತ್ಯದ್ಭುತ. Strategy king, grey area king ಅಂತ ಕರೆಸಿಕೊಳ್ಳೋ ಮಂಜಣ್ಣನೇ ಭವ್ಯ ಮುಂದೆ ಮಣ್ಮುಕ್ಕಿ ಹೋದ್ರು. ಒಂದೇ ಒಂದು ಟಾಸ್ಕ್ನಲ್ಲೂ ಬಿಟ್ಕೊಟ್ಟಿಲ್ಲ. ಗಾಯ ಆಗ್ಲಿ ಪೆಟ್ಟು ಬೀಳಿ, ಏನೇ ಆದರೂ ಸರಿ ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ರು. ಇಡೀ ವಾರದಲ್ಲಿ the best ಅಂತ ಕಾಣಿಸಿದ್ದು ಭವ್ಯ. ನಿಜಕ್ಕೂ ಭವ್ಯ ಆಟವನ್ನ ಮೆಚ್ಕೊಳ್ಬೇಕು. ಹೀಗಾಗಿ ಭವ್ಯ ಕೂಡ ಸೇಫ್ ಆಗೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಇನ್ನುಳಿದಿರೋದು ಧನ್ರಾಜ್, ಮೋಕ್ಷಿತಾ ಹಾಗೂ ಚೈತ್ರ. ಈ ಮೂವರಲ್ಲಿ ಗ್ರಾಫ್ ರೇಟಿಂಗ್ ನೋಡಿದ್ರೆ ಧನ್ರಾಜ್ ಅದ್ಭುತ ಆಟ ಆಡ್ತಿದ್ದಾರೆ. ಕಳೆದ 3-4 ವಾರದಿಂದ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಯಾರು ಆಟಕ್ಕಂಟು ಲೆಕ್ಕಕ್ಕಿಲ್ಲ ಅಂತಿದ್ರು ಅವರೇ ಈಗ ಧನ್ರಾಜ್ ಬೆಸ್ಟ್ ಅಂತಿದ್ದಾರೆ. ಹೀಗಾಗಿ ಧನ್ರಾಜ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ ಬಿಡಿ. ಅದರಲ್ಲೂ ಕರಾವಳಿ ಭಾಗದ ಸ್ಪರ್ಧಿ ಅನ್ನೋದು ಬೇರೆ. ಕೊನೆ ವಾರದವರೆಗೂ ಧನ್ರಾಜ್ ಇರೋದು ಬಹುತೇಕ ಖಾಯಂ. ಯಾಕಂದ್ರೆ ಪ್ರತಿ ಸೀಸನ್ನಲ್ಲೂ ಕರಾವಳಿ ಭಾಗದಿಂದ ಒಂದಲ್ಲ ಒಂದು ಕಂಟೆಸ್ಟೆಂಟ್ ಇದ್ದೇ ಇರ್ತಾರೆ. ಹಾಗೆ ನೋಡಿದ್ರೆ ಕೊನೆಯಲ್ಲಿ ಉಳಿದಿರೋ ಮೂವರು ಕೂಡ ಕರಾವಳಿಯವರೇ. ಚೈತ್ರ ಉಡುಪಿಯ ಕುಂದಾಪುರದವರು, ಮೋಕ್ಷಿತಾ ಹಾಗೂ ಧನ್ರಾಜ್ ಮಂಗಳೂರವರು. ಕೊನೆ ಹಂತಕ್ಕೆ ಬಂದಿರೋರು ಕೂಡ ಈ ಮೂವರೇ. ಹೀಗಾಗಿ ಈ ಮೂವರಲ್ಲಿ ಯಾರೇ ಹೋದ್ರೂ ಕೊನೆಗೆ ಯಾರು ಉಳ್ಕೊಂಡ್ರೂ ಸಹ ಕರಾವಳಿ ಭಾಗದವರೇ ಆಗ್ತಾರೆ. ಹೀಗಾಗಿ ಕರಾವಳಿ ವೀವರ್ಸ್ ಏನ್ ಕೈತಪ್ಪಿ ಹೋಗಲ್ಲ. ಇದೇ ಪ್ಲಾನ್ನ Bigg boss ಟೀಮ್ ಮಾಡ್ಕೊಂಡಿರೋದು. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ವಾರ ಒಬ್ರು ಮಾತ್ರ Bigg boss ಮನೆಯಿಂದ ಹೊರ ಹೋಗೋದು. ಸದ್ಯ Bigg boss ಮನೆಯಲ್ಲಿರೋದು 9 ಮಂದಿ. ಇವತ್ತು ಒಬ್ಬರನ್ನ ಹೊರ ಹಾಕಿದ್ರೆ 8 ಮಂದಿ ಉಳ್ಕೋತಾರೆ. ಮುಂದಿನ ವಾರದಲ್ಲಿ ಮಿಡ್ ನೈಟ್ elimination ನಡೆಯೋದು 100ಕ್ಕೆ 100 ಸತ್ಯ. ಹೀಗಾಗಿ ಈ ಮಿಡ್ ನೈಟ್ elimination ಅಲ್ಲಿ ಮತ್ತೊಬ್ಬರು ಮನೆಯಿಂದ ಹೊರ ಹೋಗ್ತಾರೆ. ಅಲ್ಲಿಗೆ 7 ಜನ ಉಳ್ಕೋತಾರೆ. ಕೊನೆಗೆ ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಅವರೇ ಇಬ್ಬರನ್ನ ಹೊರ ಕಳಿಸ್ತಾರೆ. ಆತ್ಮೀಯರೇ, ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ವಾರ ಚೈತ್ರ ಔಟ್ ಆಗೋ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಚೈತ್ರ ಸೈಲೆಂಟ್ ಆಗಿದ್ದಾರೆ. ಮಾತಿಗಿಂತ ಟಾಸ್ಕ್ ಮುಖ್ಯ ಅನ್ನೋದು ಈಗ ಚೈತ್ರಾಗೆ ಗೊತ್ತಾಗಿದೆ. ಹೀಗಾಗಿಯೇ ಈ ವಾರ ಟಾಸ್ಕ್ ಕಡೆ ಸಿಕ್ಕಾಪಟ್ಟೆ ಕಾನ್ಸಂಟ್ರೇಟ್ ಮಾಡಿದ್ರು. ಆಡಿದ ಎರಡೂ ಟಾಸ್ಕ್ನಲ್ಲೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ರು. ಆದ್ರೆ ಏನ್ ಮಾಡೋದು, ಯಾವುದೂ ಕೈ ಹಿಡಿಲಿಲ್ಲ. ಚೈತ್ರ ಹಾಗೂ ಮೋಕ್ಷಿತಾರನ್ನ ಕಂಪೇರ್ ಮಾಡಿದ್ರೆ ಇಬ್ರು ಕೂಡ ಒಂದೇ ರೇಂಜ್ನಲ್ಲಿದ್ದಾರೆ. ಆದ್ರೆ ಇಬ್ಬರ ಪೈಕಿ ಮೋಕ್ಷಿತಾನೇ ಸ್ವಲ್ಪ the best ಅನ್ನಿಸ್ತಿದೆ. ಎಲ್ಲ ವಿಷಯದಲ್ಲೂ ಚೈತ್ರಾಗಿಂತ ಮೋಕ್ಷಿತಾ ಒಂದು ಕೈ ಮೇಲಿದ್ದಾರೆ. ಹೀಗಾಗಿಯೇ ಈ ವಾರ ಮೋಕ್ಷಿತಾ ಸೇಫ್ ಆಗಿದ್ದು ಕೊನೆ ಹಂತದಲ್ಲಿ ಚೈತ್ರ ಹೊರ ಹೋಗಿದ್ದಾರೆ. 100 ದಿನ ಕಂಪ್ಲೀಟ್ ಮಾಡಿ Bigg boss ಮನೆಯಿಂದ ಹೊರ ಕಾಲಿಟ್ಟಿದ್ದಾರೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕಿತ್ತು, ಯಾರು ಸೇವ್ ಆಗಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.